Lok Sabha ಸಾರ್ವತ್ರಿಕ ಚುನಾವಣೆಗೆ ಕೆಲವೇ ದಿನಗಳಷ್ಟೇ ಬಾಕಿ ಇದ್ದು, ಕೆಲ ಟಿಕೆಟ್ ಆಕಾಂಕ್ಷಿಗಳಿಗೆ ಭಾರೀ ನಿರಾಸೆಯಾಗಿದೆ. ದಾವಣಗೆರೆ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದ ವಿನಯ್ ಕುಮಾರ್ ಜಿಪಿ ತಮ್ಮ ಕ್ಷೇತ್ರದಲ್ಲಿ ತಮ್ಮದೇ ಛಾಪು ಮೂಡಿಸಿ ಕ್ಷೇತ್ರ ಸಂಚಾರ ಮಾಡಿ ಪ್ರತಿ ಗ್ರಾಮಗಳಿಗೂ ಪಾದಯಾತ್ರೆ ಮೂಲಕ ತೆರಳಿ ಕ್ಷೇತ್ರದ ಜನರಿಗೆ ಹತ್ತಿರವಾಗಿದ್ದರು. ಟಿಕೆಟ್ ಸಿಗುವಂತ ನಿರೀಕ್ಷೆಯಲ್ಲಿದ್ದಂತಹ ವಿನಯ್ರವರಿಗೆ ಇದೀಗ ಭಾರೀ ನಿರಾಸೆಯಾಗಿದೆ. ಈ ಬಗ್ಗೆ ಇಂದು ದಾವಣಗೆರೆಯಲ್ಲಿ ಮಾತನಾಡಿರುವ ಅವರು, ಕಳೆದ ಒಂದು ವರ್ಷದಿಂದ ಸ್ಥಳೀಯ ಮಟ್ಟದಲ್ಲಿ ಪಾದಯಾತ್ರೆ ಮಾಡಿ ಪ್ರತಿ ಹಳ್ಳಿ ಹಳ್ಳಿಗಳಿಗೂ ಭೇಟಿ ನೀಡಿ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೆ. ಸರ್ವೆಯಲ್ಲಿಯೂ ನಾನೇ ಮುಂದೆ ಇದ್ದೆ. ಕೊನೆ ಗಳಿಗೆವರೆಗೂ ನನಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಲಾಗ್ತಿತ್ತು. ಆದರೆ ಟಿಕೆಟ್ ಕೈತಪ್ಪಿದೆ. ಟಿಕೆಟ್ ಸಿಕ್ಕಿಲ್ಲ ಅಂತ ಅಳುವ ವ್ಯಕ್ತಿ ನಾನಲ್ಲ ಅಂತ ಹೇಳಿದ್ರು. ಜನರಿಗೆ ನಾನೇ ಬೇಕು ಎನ್ನುವ ಬಯಕೆ ಇದೆ. ಟಿಕೆಟ್ ಕೈತಪ್ಪಿದ್ರಿಂದ ಅವರಿಗೂ ಬೇಸರವಾಗಿದೆ. ನನಗೆ ಟಿಕೆಟ್ ಸಿಕ್ಕಿದ್ದರೆ ನಾನೇ ಎಂಪಿ ಆಗ್ತಾ ಇದ್ದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. ನಾನು ದುಡ್ಡು ಮಾಡೋಕೆ ರಾಜಕೀಯಕ್ಕೆ ಬಂದವನಲ್ಲ, ಜನರೇ ನನ್ನ ಬಯಸಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರಚಾರಕ್ಕೆ ತೆರಳಬೇಕಾ ಇಲ್ವಾ ಅನ್ನೋದನ್ನ ಚರ್ಚೆ ಮಾಡ್ತೇನೆ ಅಂತ ಹೇಳಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Davanagere.
ತಪ್ಪಿರೋ ವಿಚಾರ ನಿಜ. ದಾವಣಗೆರೆ ಜನತೆ ಒಂದು ಆಕಾಂಕ್ಷೆ ಇತ್ತು ವಿನಯ್ ಕುಮಾರ್ಗೆ ಟಿಕೆಟ್ ಸಿಗಲಿ ಅಂತಂದು. ನಾನು ಕೂಡ ಸುಮಾರು ಒಂದು ವರ್ಷದಿಂದ ಸ್ಥಳೀಯ ಮಟ್ಟದಲ್ಲಿ, ಕೆಳಮಟ್ಟದಲ್ಲಿ ಪಾದಯಾತ್ರೆ ಮಾಡಿ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಪ್ರತಿಯೊಬ್ಬ ಹಳ್ಳಿ ಮುಖಂಡರಿರ್ಬೋದು, ಪಂಚಾಯತಿ ಸದಸ್ಯರಿರ್ಬೋದು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪ್ರತಿಯೊಂದು ಸರ್ವೆನಲ್ಲೂ ಕೂಡ ಸುಮಾರು 70-80% ಲೀಡಲ್ಲಿದ್ದೆ ನಾನು. ನನಗೆ ಏನು CEC meeting ಆಯಿತು, Congress election committee, central election committee, ಆ ಮೀಟಿಂಗ್ ಅರ್ಧ ಗಂಟೆ ಮುಂಚೆ ತನಕನೂ ಕೂಡ ನಿಮಗೇ ಟಿಕೆಟು ಅನ್ನೋ ಒಂದು ಭರವಸೆ ನನಗಿತ್ತು. ಆ ಭರವಸೆ ಪಕ್ಷದ ವರಿಷ್ಠರು ಕೊಟ್ಟಿದ್ರು, ಹೈಕಮಾಂಡಿಂದ ಇತ್ತು. ಆದರೆ ಕೊನೆಗಳಿಗೆನಲ್ಲಿ ಅದು ನಿರಾಶೆ ಆಯಿತು. ಆ ಟಿಕೆಟ್ ಯಾಕೆ ತಪ್ಪಿತು ಅಂತ ನನಗೆ ಗೊತ್ತಿಲ್ಲ. ಅದು ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿ ಕುರುಬ ಕೋಟದಲ್ಲಿ ಎರಡೇ ಕೊಡಬೇಕಂತ ಏನೋ ಇತ್ತಂತೆ. ಹಾಗಾಗಿ ಅಚಾನಕ್ಕಾಗಿ ಧಾರವಾಡ ಕ್ಷೇತ್ರಕ್ಕೆ ಹೋಯ್ತು. ಅದು ದಾವಣಗೆರೆಗೆ ಸಿಗಬೇಕಾಗಿದ್ದು ಅಲ್ಲೋಯ್ತು. ಹಾಗಾಗಿ ಕೊಡೋಕ್ಕಾಗಿಲ್ಲ. ಈಗ ಸಹಜವಾಗಿ ಬೇಜಾರಾಗಿರುತ್ತೆ, ನೋವಾಗಿರುತ್ತೆ. ಆದರೆ ನಾನೆಲ್ಲಿ ಅಳೋ ವ್ಯಕ್ತಿ ಅಲ್ಲ. ಏನಪ್ಪ ಅಂತಂದರೆ, ಈಗ ಬಂದು ಡೆಲ್ಲಿಯಿಂದ ನಿನ್ನೆ ರಾತ್ರಿ ಬಂದು ಈಗ ಬೆಳಗ್ಗೆ ಬಂದೆ. ಒಂದು ಮೆಸೇಜ್ ಹಾಕಿದ್ದೆ ಕಾರ್ಯಕರ್ತರಿಗೆ, ಬನ್ನಿ ಯಾರ್ಯಾರು ಅದಿರಿ ಅಭಿಮಾನಿಗಳು ಕಾರ್ಯಕರ್ತರು ಅಂತ. ಅಪಾರ ಸಂಖ್ಯೆಯಲ್ಲೆಲ್ಲ ಬಂದಿದ್ದಾರೆ. ಬಂದು ಅವ್ರ ಅಭಿಪ್ರಾಯ ಹಂಚ್ಕೊಂಡ್ರು. ಎಲ್ಲರೂ ಹೇಳ್ತಾ ಇದ್ದಾರೆ, ಒತ್ತಡ ಆಗ್ತಾಯಿದ್ದಾರೆ ಪಕ್ಷೇತರ ಅಭ್ಯರ್ಥಿಯಾಗಿ ನೀವು ನಿಲ್ಲಿ ಅಂತಂದು. ಆದರೆ ನಾನು ಪ್ರಾಕ್ಟಿಕಲ್ ಮನುಷ್ಯ, ನಾನು ಅದನ್ನು ಯೋಚನೆ ಮಾಡ್ತಾಯಿದ್ದೀನಿ. ಇವಾಗಲೇ ಮನಸ್ಸು ಮಾಡಿಲ್ಲ. ಸುಮಾರು ಇನ್ನೂ 20 ದಿನ ಸಮಯ ಇದೆ ನಮಗೆ. ಆ 20 ದಿನದಲ್ಲಿ ಒಂದು 400ರಿಂದ 500 ಹಳ್ಳಿ ಭೇಟಿ ಕೊಟ್ಟು, ಬೆಳಗ್ಗೆಯಿಂದ ರಾತ್ರಿ 400-500 ಭೇಟಿ ಕೊಟ್ಟು ಪ್ರತಿಯೊಂದು ಹಳ್ಳಿನಲ್ಲೂ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ. ಅದಕ್ಕೆ ಆದಂಥ ಒಂದು ಫಾರ್ಮೇಟ್ ಮಾಡ್ತೀನಿ, ಒಂದು ಪೇಪರ್ ರೆಡಿ ಮಾಡಿ ಅವ್ರ ಹೆಸರು, ಫೋನ್ ನಂಬರು, ನಿಮ್ಮ ಅಭ್ಯರ್ಥಿ ಯಾರಾಗಬೇಕು, ಪಕ್ಷ ವಿನಯ್ ಕುಮಾರ್ ಅಂದರೆ ಯಾಕೆ ಬೇಕು ಅಂತಂದು ಪ್ರತಿಯೊಂದು ಹಳ್ಳಿನಲ್ಲೂ ಒಂದು 100-200 ಜನ ಅಭಿಪ್ರಾಯ ಸಂಗ್ರಹ ಮಾಡಿ ಅದನ್ನು ಆಮೇಲೆ ನಮ್ಮ ವರಿಷ್ಠರಿಗೆ ತಲುಪಿಸ್ತೀನಿ. ಇನ್ನೂ ಟೈಮ್ ಇದೆ ನಮಗೆ, ಏಪ್ರಿಲ್ 12ರ ತನಕ ಅಭ್ಯರ್ಥಿ ಚೇಂಜ್ ಮಾಡೋ ವಿಚಾರದಲ್ಲಿ ಬಿ ಫಾರ್ಮ್ ಬರೋ ತನಕ ಯಾರೂ ಅಭ್ಯರ್ಥಿ ಅಲ್ಲ ಇಲ್ಲಿ. ಹಾಗಾಗಿ ಅಲ್ಲಿ ತನಕ ಒತ್ತಡ ಮುಂದುವರಿತದೆ. ಯಾಕಂದರೆ ಇದು ಜನಗಳ ಬಯಕೆ ಇಲ್ಲಿ. ಹಾಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಾನೇನೋ ಒಂದು ಹೋರಾಟ ಮಾಡಿ ಟಿಕೆಟ್ ಸಿಗಬೇಕು, ಇನ್ನೇನು ಸಿಕ್ಕೇ ಸಿಕ್ತು ಅಂತ ಅಂದ್ಕೊಂಡಿದ್ದೆ. ಜನರಿಗೆ ಸಹಜವಾಗಿ ನಿರಾಶೆ ಆಗಿದೆ, ಲಕ್ಷಾಂತರ ಮಂದಿಗೆ ನಿರಾಶೆ ಆಗಿದೆ. ಹಾಗಾಗಿ ಈಗೇನಾದರೂ ನನಗೆ ಟಿಕೆಟ್ ಸಿಕ್ಕಿದ್ರೆ ನಿಮಗೂ ಗೊತ್ತಿರೋಂಗೆ, ಸಾಮಾನ್ಯ ಜನರಿಗೆ ಗೊತ್ತಿರೋಂಗೆ ಸುಮಾರು 2 ಲಕ್ಷ ಲೀಡಲ್ಲಿ ನಾನು ಆರಾಮಾಗಿ ಗೆಲ್ತಾ ಇದ್ದೆ. ಅಂದರೆ ಇಲ್ಲಿ ಒಂದು MP seat ವಂಚನೆ ಮಾಡಲಾಗಿದೆ ಅಂತ ಹೇಳ್ಬೋದು. ಅಂದರೆ ನನಗೆ ಟಿಕೆಟ್ ಸಿಕ್ಕಿದ್ರೆ ನನ್ನ ಗ್ಯಾರಂಟಿ MP ಇಲ್ಲಿ. ಅಂದರೆ ಇವತ್ತಿಂದ ಒಂದು 75 ದಿನ ಆದಮೇಲೆ ನಾನು ಪಾರ್ಲಿಮೆಂಟಲ್ಲಿ ಇರ್ತಾ ಇದ್ದೆ. ನಾನು ನಂಗೆ ಟಿಕೆಟ್ ಸಿಕ್ಕಿದ್ರೆ ಪಾರ್ಲಿಮೆಂಟಲ್ಲಿ ಇರ್ತೆ. ಅದು ಸಾಮಾನ್ಯವಾದದ್ದಲ್ಲ. ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು, ಬಡತನದಿಂದ ಬಂದು, ಶೈಕ್ಷಣಿಕ ಕ್ಷೇತ್ರದಿಂದ ಬಂದು, ಒಂದು ಸ್ವಂತ ಶಕ್ತಿ ಮೇಲೆ ಹೋರಾಟ ಮಾಡಿ ಇಷ್ಟೊಂದು ಅಪಾರ ಜನ ಬೆಂಬಲ ಗಳಿಸಿ ಇವತ್ತು ಪಾರ್ಲಿಮೆಂಟಿಗೆ ಹೋಗ್ತಾರಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಬಲ ಬಂದಿರೋದು, ಜೊತೆಗೆ ಲಕ್ಷಾಂತರ ಮಂದಿಗೆ ವಿಶ್ವಾಸ ಬಂದಿರೋದು ಪಕ್ಷದ ಮೇಲೆ. ಹೌದು, ಇದು ಹೊಸಬರಿಗೆ ಅವಕಾಶ ಕೊಡ್ತದೆ, ಹಾಗಾಗಿ ಒಂದು ಒಂದು ಸಂಚಲನ ಮೂಡಿಸಿರೋದು ಅಂತಂದು ಅದು ಈಗಲೂ ಕೂಡ ಸಾಧ್ಯ ಇದೆ. ಹಾಗಾಗಿ ಪಕ್ಷದ ವರಿಷ್ಠರಿಗೆ ನನ್ನ ಮನವಿ, ದಯವಿಟ್ಟು ಮೀಡಿಯಾದಲ್ಲಿ ನಿಮಗೂ ಕೂಡ ಮನವಿ, ನೀವು ಇದನ್ನು ಬಿತ್ತರಿಸಲೇ ಇಲ್ಲ ಅಂತಂದರೆ ಅದು ಯಾರಿಗೂ ಕೂಡ ತಲುಪಲ್ಲ. ದಯವಿಟ್ಟು ತಲುಪಂಗೆ ಮಾಡಿ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಸಿಕ್ಕರೆ ಪಕ್ಷದ ರೂಟಲ್ಲೇ ಹೋಗಿ ಗೆದ್ದು ಪಕ್ಷಕ್ಕೆ ಕೆಲಸ ಮಾಡಿ, ನಮ್ಮ ದಾವಣಗೆರೆ ಕ್ಷೇತ್ರಕ್ಕೆ ಕೆಲಸ ಮಾಡಿ, ಒಂದು ದೇಶ ಬೆಳೆಸೋ ಕೆಲಸ ಖಂಡಿತ ನಾನು ಮಾಡ್ತೀನಿ ಅಂತ.